ನಾನಿದೀಗ ಬೆಂಗಳೂರು ಕೇಂದ್ರ ಭಾಗದಲ್ಲಿದ್ದೇನೆ. ಸೊ ಇಲ್ಲಿ MP ಇಲೆಕ್ಷನ್ಗೋಸ್ಕರ ಈ ಬಾರಿ ಕಣಕ್ಕಿಳಿದಿರುವಂತದ್ದು bjp pc mohan ಹಾಗೇನೆ congress mansoor ali khan ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಕೇಂದ್ರ ಭಾಗ CV Raman ನಗರ ಕೂಡ ಅಲ್ಲಿಗೆ ಸೇರತ್ತೆ. ಸೊ ಈ ಕೇಂದ್ರ ಭಾಗದ ಒಂದು ವಲಯಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ, CV Raman ನಗರದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಎಲ್ಲವನ್ನ ಇಲ್ಲಿನ ಸ್ಥಳೀಯರ ಹತ್ರನೇ ಮಾತನಾಡಿಸ್ತಾ ಹೋಗೋಣ. ಮೇಡಮ್ ಹಲೋ,
ಹೇಳಿ ಮೇಡಮ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಓಕೆ, ಸೊ ಮೇಡಮ್ ಹೇಳಿ, CV Raman ನಗರದಲ್ಲಿ ಈಗ ಎಷ್ಟು ವರ್ಷಗಳಿಂದ ನೀವಿದ್ದೀರಾ?
ನಾನು ಒಂದು 20 ವರ್ಷದಿಂದ ಇದ್ದೀನಿ.
ಓಕೆ, ಸೊ ಇಲ್ಲಿ ಮೇಡಮ್ bjp ಈ ಬಾರಿ pc mohan ಅವರಿದ್ದಾರೆ. ಸೊ congress mansoor ali khan ಅಂತ ಹೇಳಿ MP ಇಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾ ಇರುವಂತದ್ದು. ಯಾರು ಬರ್ಬೋದು ಅಂತ ನಿಮಗನ್ಸುತ್ತೆ?
BJPನೇ ಬರ್ಬೋದು.
ಓಕೆ, ಯಾಕೆ ಅಂತ bjp?
congress ಇಂದ ಏನು ಇಲ್ಲಿ ಒಂದು ಒಳ್ಳೆಯದು ಕೆಲಸ ಆಗಲಿ ಕಾರ್ಯ ಆಗಲಿ ಏನೂ ಆಗಿಲ್ಲ. ಎಲ್ಲ ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ ಅಷ್ಟೇ. ಆದರೆ ಮನಸ್ಪಟ್ಟು ಒಂದು ಕೆಲಸ ಮಾಡಿಲ್ಲ ಅವರು. BJPಯಿಂದ ಪ್ರತಿಯೊಂದು ಕುಡಿಯೋ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಮೋರಿ ಆಗಿರ್ಬೋದು, ಪ್ರತಿಯೊಂದು ಬಡವ್ರಿಗೆ ಅನುಕೂಲ ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ BJP. ಅದರಿಂದ BJPನೇ ವಿನ್ ಆಗ್ಬೋದು.
ಓಕೆ, ಸೊ ಈಗ congress ನೀಡಿರುವಂತಹ ಈ ಫ್ರೀ ಬೀಸ್ ಅಂದ್ರೆ ಯೋಜನೆಗಳೇನಿದಾವೆ ಅದನ್ನ ನೀವು ಕೂಡ ಪಡ್ಕೊಳ್ತಿದ್ದೀರಾ? ಎಲ್ಲ ಸಿಗ್ತಿದ್ಯಾ?
ಇಲ್ಲ ಮೇಡಮ್, ನನಗೆ ಯಾವುದು ಬಂದೂ ಇಲ್ಲ, ಮಾಡಿಕೊಂಡು ಇಲ್ಲ.
ಓಕೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಕ್
ಇಲ್ಲ, ಹೋಗಿದ್ದೀನಿ, ಬಟ್ ಅದು ಯಾವುದು ಬಂದಿಲ್ಲ. ಆ ಟೈಮ್ಗೆ ಅವ್ರು ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ 10 ಜನಕ್ಕೆ ಆದರೆ 20 ಜನಕ್ಕೆ ಆಗಿಲ್ಲ. ಬಡವ್ರಿಗೆ ಸಿಗಬೇಕಂದ್ರೆ ಪ್ರತಿಯೊಬ್ಬರಿಗೂ ಸಿಕ್ಕಿಲ್ಲ, ಅದು ಎಲ್ಲೋ ಒಬ್ರೊಬ್ರಿಗೆ ಸಿಕ್ಕಿದೆ ಅಷ್ಟೇ. ನಾನು ಪ್ರಯತ್ನ ಮಾಡಿದ್ದೀನಿ, ನನಗೂ ಸಿಕ್ಕಿಲ್ಲ.
ಸೊ ಫ್ರೀ ಬಸ್
ನಾನು congress ಲ್ಲೇ ವರ್ಕ್ ಮಾಡಿದ್ದೀನಿ ಇಷ್ಟು ವರ್ಷ.
ಆದ್ರೂ ಅಸಮಾಧಾನ ಇದೆ congress.
ಆದರೆ ನಮಗೆ ಅಂತ ಈಗ ನಾವು ಅದರಲ್ಲಿ ಹೋರಾಟ ಮಾಡಿ ನಮಗೆ ಏನು ಒಂದು ಸಹಾಯ ಮಾಡಿಲ್ಲ congress ಲ್ಲಿ,
ಮುಂದಿನ ಪ್ರಧಾನಿ ಯಾರಾಗ್ಬೇಕು ಮೇಡಮ್? congress ಕಾರ್ಯಕರ್ತರಿಗೆ ಸಹಾಯ ಮಾಡೋದಿಲ್ಲ ಅಂತ.
ಮಾಡಿಲ್ಲ. ನಾನು ಕಾರ್ಯಕರ್ತೆಯಾಗೆ ಕೆಲಸ ಮಾಡ್ತಾ ಇರೋದು congress ಲ್ಲಿ. ಬಟ್ ಇಷ್ಟು ವರ್ಷ ಮಾಡಿ ನಮಗೆ ಅವ್ರು ಏನು ಒಂದು ರೇಷನ್ ಕಾರ್ಡು, ಒಂದು ಐಡೆಂಟಿ ಕಾರ್ಡು ಯಾವುದು ಮಾಡಿಲ್ಲ. ನನಗೆ BJPಯಿಂದನೇ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಸರ್ ಹೇಳಿ, ನೀವು ಈಗ ಇಲ್ಲಿ CV Raman ನಗರದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾನು ಒಂದು 10 ವರ್ಷದಿಂದ ಇದ್ದೀನಿ ಮೇಡಮ್. 10 ವರ್ಷದಿಂದ ಇದ್ದೀನಿ.
ಅಂದ್ರೆ ಓಕೆ, ಈ 10 ವರ್ಷದಲ್ಲಿ CV Raman ನಗರದಲ್ಲಿ ಏನೆಲ್ಲ ಸಮಸ್ಯೆ ಇದೆ?
ಏನು ಎಲ್ಲಿ ಬೇಕಾದ್ರೆ ಎಷ್ಟು ನೀರು ಸಮಸ್ಯೆಗಳಿದೆ. ನೀರು ಬಂದರೆ ಮೋರಿಯಲ್ಲಿ ಬಂದರೆ ನೀರೆಲ್ಲ ರೋಡಲ್ಲಿ ಬರುತ್ತೆ. ಅಕ್ಕಿದು ಎಲ್ಲ ಎಷ್ಟು ಸಮಸ್ಯೆಗಳಿದೆ. ಏನಂತ ಹೇಳಕ್ಕೆ ಹೋಗೋದು, ಒಂದೊಂದು ಹೇಳಕ್ಕೆ ಹೋದರೆ ಇವತ್ತೆಲ್ಲ ಹೇಳ್ಬೋದು, ಅಷ್ಟು ಸಮಸ್ಯೆಗಳಿದೆ.
ಓಕೆ, ಸೊ ರೋಡ್ ಎಲ್ಲ ಸರಿ ಇದೆಯಾ? ರೋಡ್ ಬಗ್ಗೆ?
ರೋಡ್ ಬೇಕಂದರೆ ಅವಾಗವಾಗ ಅಗೀತಾ ಇರ್ತಾರೆ, ಅವಾಗವಾಗ ಹಾಕ್ತಾ ಇರ್ತಾರೆ. ಮಾಡಿದ್ರೆ ಒಂದು ವರ್ಷವೂ ಮಾಡಲ್ಲ.
ಓಕೆ, ಈಗ ಇಲ್ಲಿ ನಿಮ್ಮ ಅಂದ್ರೆ ನಿಮ್ಮ ವಲಯ ಸೇರೋದು MP elections ಅಲ್ಲಿ ಕೇಂದ್ರ ಭಾಗದಲ್ಲಿ. ಸೊ ನಿಂತಿರೋದು pc mohan BJP ಇಂದ, ಹಾಗೇನೆ ಮನ್ಸೂರ್ ಅಲಿ ಖಾನ್ ಅವರು congress ಇಂದ. ಯಾರು ಗೆಲ್ತಾರೆ ಅನ್ಸುತ್ತೆ ನಿಮಗೆ?
ನಮಗೆ ಇವಾಗ ಅಂದರೆ BJP ಬರ್ತಾರೆ ಅನ್ನಿಸ್ತದೆ ಮೇಡಮ್.
ಯಾಕೆ BJP?
ಯಾವಾಗಲೂ ಯಾವಾಗಲೂ ಅವರೇ ಬರ್ತಾರೆ, congress ಅವರು ಅಷ್ಟೊಂದು ಬರ್ತಾ ಇಲ್ಲಲ್ಲ. ಅವ್ರು ಮಾಡಂಗಂದ್ರೆ ಮಾಡ್ಬೋದು.
ನಿಮಗೆ ಯಾರು ಕೆಲಸ ಮಾಡ್ತಾರೆ ಅನ್ಸುತ್ತೆ?
ನಮ್ಗಂದರೆ ಎರಡು ಕಡೆನೂ ಮಾಡ್ತಾರೆ, ನಾವು ಯಾರನ್ನೂ ಹೇಳೋಕ್ಕಾಗಲ್ಲ ಆ ಥರ ಎಲ್ಲ.
ನಿಮ್ಮ ಮತ ಯಾರಿಗೆ? ನೀವ್ ಯಾರಿಗೆ ವೋಟ್ ಹಾಕೋದು?
ನಾವು ಮನ್ಸಿಗೆ ಬರೋದು ಗೌರ್ಮೆಂಟ್ಗೆ ಹಾಕ್ತೀರಿ ಅಷ್ಟೇ.
ಹಾ,
ಯಾರಿಗಂತ ಗೊತ್ತಿರಲ್ಲ, ಯಾರಿಗೋ ಒಬ್ರಿಗೆ ಹಾಕ್ತೀರಿ ಅಷ್ಟೇ.
ಈಗ MP election voting ಇದೆಯಲ್ಲ, ಯಾರಿಗ ಹಾಕ್ತೀರಾ?
ಯಾರಿಗಂತ ನಮ್ಮದು ಓಟ್ ಲಿಸ್ಟೇ ಇಲ್ಲಲ್ಲ ಮೇಡಮ್. 5 ವರ್ಷದಿಂದ ನಾನು ಬರೆದು ಕೊಡ್ತಾಯಿದ್ದೀನಿ, ಯಾರು ಕೊಡೋದೇ ಇಲ್ಲ ಅಂತಾರೆ.
ವೋಟರ್ ಐಡಿನೇ ಮಾಡಿಸ್ಕೊಡ್ತಾ ಇಲ್ವಾ ಹಾಗಿದ್ರೆ?
ಮಾಡಿಸಿ ಕೊಡ್ತಾ ಇಲ್ಲ. 5 ವರ್ಷದಿಂದ ನಾನು ಎಲೆಕ್ಷನ್ ಮುಂಚೆಯಿಂದ ಮನೆ ಹತ್ರ ಬರ್ತಾರೆ, ಮಾಡಿಕೊಡ್ತೀನಿ ಅಂದ್ಬಿಟ್ಟು ಹೋಗ್ತಾರೆ. congress ಅವರು ಬರ್ತಾರೆ, BJP ಅವರು ಬರ್ತಾರೆ, ಯಾರು ಮಾಡಿಸ್ಕೊಟ್ಟೇ ಇಲ್ಲ ಇದುವರೆಗೂ. ನಾನು ನಮ್ಮ ಯಾವುದು ಓಟಿನೇ ಹಾಕಿಲ್ಲ ಇದುವರೆಗೂ. ನಾನು ಇಷ್ಟು ವರ್ಷ ಆಗಿದೆ, ನಾನು 34 ವರ್ಷ ಆಗಿದೆ, ಇದುವರೆಗೂ ನಾನು ಯಾರಿಗೂ ಓಟಿನೇ ಹಾಕಿಲ್ಲ ನಾನು. ಏನು ಮಾಡೋದು, ಏನು ಮಾಡೋಕ್ಕಾಗತ್ತೆ ಮೇಡಮ್?
ಓಕೆ, ಏನ್ ಅನ್ಸತ್ತೆ ಇಂಥ ವ್ಯವಸ್ಥೆ ಬಗ್ಗೆ?
ನಾವು ವ್ಯವಸ್ಥೆ ಅಂದರೆ ನಾವು ಏನು ಹೇಳೋಕ್ಕಾಗಲ್ಲ. ಇವಾಗ ನಮ್ಮ ಮನೆಯವ್ರದ್ದು ಎಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ, ಅವ್ರಿಗಿನ್ನ ಇನ್ನೂ ವೋಟ್ರ್ ಎಲೆಕ್ಷನ್ ಆಗಿಲ್ಲ.
ಎಷ್ಟ್ ಜನ ಒಟ್ಟಾರೆಯಾಗಿ ಈಗ ಎಷ್ಟ್ ಜನ ನಿಮ್ಮ ಮನೆಯಲ್ಲಿ ನೀವು ಸೇರಿದಂತೆ?
ನಾನು ನಮ್ಮ ಮನೆಯವರು ಇದ್ದೀರಿ, ಅವರ ತಂದೆ ತಾಯಿ ಅವ್ರದ್ದು ಇದೆ, ನಮ್ಮ ಮನೆಯವ್ರದ್ದು ಇನ್ನೂ ಮಾಡೇ ಇಲ್ಲ ಅವರು. ನನಗೆ ಮದುವೆ ಆದಮೇಲೆನೂ ನಾವು ಟ್ರೈ ಮಾಡ್ತಾನೇ ಇದ್ದೀರಿ, ಮಾಡೋಕ್ಕಾಗಿಲ್ಲ.
ಓಕೆ
BJP ಅವರಲ್ಲೇ ಅವ್ರು ಇರ್ತಾರೆ, ಅವ್ರನ್ನ ಕೇಳ್ಕೊಳ್ಳಿ.
ಓಕೆ, ನಿಮ್ಮ ಮತ ಯಾರಿಗೆ? ಮುಂದಿನ ಪ್ರಧಾನಿ ಯಾರಾಗ್ಬೋದು?
ಗೊತ್ತಿಲ್ಲ ಮೇಡಮ್ ಯಾರಾಗ್ಬೋದು.
ಯಾರಾಗ್ಬೋದು ಅನ್ಸುತ್ತೆ? ಮೋದಿನ, ರಾಹುಲ್ ಗಾಂಧಿನ, ಯಾರಾಗ್ಬೋದು?
ಆ್ಯಕ್ಚುಲಿ ಬಂದರೆ ಮೋದಿನೇ ಬರಬೇಕು ಅಷ್ಟೇ.
ಯಾಕೆ ರಾಹುಲ್ ಗಾಂಧಿ ಯಾಕೆ ಬೇಡ ಅನ್ಸುತ್ತೆ?
ನಾವು ಬೇಡ ಅಂತ ಅಂದಿಲ್ಲಲ್ಲ, ಅವ್ರ ಇಷ್ಟ ಅದು, ಯಾರಿಗೆ ಬೇಕಾದರೆ ಗೆಲ್ಲಿಸ್ಬೋದು. ಜನಗಳು ಯಾರು ಕರೆಕ್ಟಾಗಿ ಮಾಡ್ತಾ ಇದ್ದಾರೋ ಅವ್ರನ್ನ ಮಾಡಿಸ್ಕೊಂಬೋದಲ್ಲ.
ನಿಮ್ಮ ಹೆಸರು? ಸರ್, ಇವಾಗ MP elections ಅಲ್ಲಿ ಇಲ್ಲಿ CV Raman ನಗರದಿಂದ ಸೊ ಪ್ರತಿನಿಧಿಸ್ತಾ ಇರುವಂತದ್ದು PC Mohan BJP, ಜೊತೆಗೆ ಇವರು ಮನ್ಸೂರ್ ಅಲಿ ಖಾನ್ congress ನಿಂದ. ಯಾರು ಈ ಬಾರಿ ಗೆಲ್ತಾರೆ ಅನ್ಸುತ್ತೆ ನಿಮಗೆ?
ಈ ಬಾರಿ congress ಬರ್ಬೋದು ಅಂತ ಅನ್ನಿಸ್ತದೆ.
ಯಾಕೆ?
ಏಕೆ ಅಂತಂದರೆ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಜೀವನ ಕಷ್ಟ ಆಗಿದೆ ತುಂಬ. ಅಂದರೆ congress ಚೇಂಜ್ ಆಗಬೇಕಂತ ಅನ್ನಿಸ್ತೈತೆ ಈ ಸರಿ.
BJPಯಿಂದ. ಓಕೆ, ಅಂದ್ರೆ ಬಡ ಜನರಿಗೆ ಕಷ್ಟ ಆಗ್ತಿದೆ.
ಕಷ್ಟ ಆಗ್ತಾಯಿದೆ, ಶ್ರೀಮಂತರ ಪಕ್ಷ ಆಗ್ಬಿಟ್ಟಿದೆ ಮೋದಿಯವ್ರದ್ದು.
ಹಾ ಹಾ
ಹಾಂ, congress ಪಕ್ಷ ಬಂದರೆ
ಇಲ್ಲಿ CV Raman ನಗರದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ?
ಇಲ್ಲಿ ಸಮಸ್ಯೆ ನಮ್ಗೆ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ ಸಮಸ್ಯೆಗಳು.
ಹಾ, ಸೊ ಯಾಕೆ BJP ಬೇಡ?
BJP ಅಂದರೆ ಎಲ್ಲ ರೇಟೆಲ್ಲ ಜಾಸ್ತಿ ಆಗಿದೆ. ಒಂದು ನೋಟ್ ಬ್ಯಾನ್ ಆಗಿದ್ದಾಗಿಂದ ಏನೋ ವರ್ಕೌಟ್ GST ಎಲ್ಲದಕ್ಕೂ ಒಂದು ಪಾರ್ಟ್ಸು ಖರೀದಿ ಮಾಡ್ಬೇಕಾದ್ರೂ GST GST ಅಂತಾರೆ. ಬಡಬಗ್ರು ಹೇಗೆ ಜೀವನ ಮಾಡೋಕ್ಕಾಗ್ತದೆ ಮೇಡಮ್? ಈಗ ಆಟೋ ತಗೊಳ್ಳಿ, ಆಟೋ ಗ್ಯಾಸ್ 65 ರೂಪಾಯಿ, 65 ರೂಪಾಯಿ.
ಫ್ರೀ ಮಾಡಿದ್ದು congress ಒಳ್ಳೇದು ಅನ್ಸುತ್ತಾ?
ಬಡವ್ರಿಗೆ ಅನುಕೂಲ ಆಗಲಿ ಬಿಡಿ, ಇರೋರು ಇಲ್ದಿರೋರಿಗೆ ಅನುಕೂಲ ಆಗ್ತದಲ್ವ?
ಹಾ ಹಾ.
ಬೇಕಿಲ್ದವರು ತಗೊಳ್ಳೋದು ಬೇಡ, ಬಡವ್ರು ತಗೋತಾರೆ ಬಿಡಿ, ಒಳ್ಳೇದಲ್ವ? ಈಗ ಬಡವರು ಫ್ರೀ ಕೊಡೋದ್ರಿಂದ ಏನಾಗ್ತದೆ ಅಂದರೆ ಕಷ್ಟದಲ್ಲಿರೋರು ಬದಿಕತ್ತಾರೆ, ಚೆನ್ನಾಗಿರ್ತಾರೆ.
ತುಂಬ ಆತ್ಮವಿಚಾರ ಇರಬೇಕು. ತುಂಬ they should be, ಅವರು ಜನಗಳಿಗೆ ತುಂಬ ವಿಚಾರ ನೋಡಬೇಕು ಅವ್ರದ್ದು. ಎಸ್ಪೆಷಲಿ ಸಾಮಾನ್ಯ ಜನಗಳಿಗೆ ಊರಲ್ಲಿ ನೋಡಿ, ಅವರೆಲ್ಲ ಮಾಡ್ತಾರೆ ನೋಡಿ, ಎಲ್ಲ ಎಷ್ಟು ಕಷ್ಟಪಡ್ತಾರೆ ಅವರೆಲ್ಲ. ಅವರಿಗೆಲ್ಲ ಚೆನ್ನಾಗಿ you give some.
Sir, ಈಗ congress ನಲ್ಲಿ ಇಲ್ಲಿ ನಿಂತಿರೋದು ಮನ್ಸೂರ್ ಅಲಿ ಖಾನ್ ಮತ್ತೆ pc mohan bjp ನಿಂತಿದ್ದಾರೆ. ಯಾರು ಗೆಲ್ತಾರೆ? ಏನ್ ಅಭಿವೃದ್ಧಿ ಕಾರ್ಯಗಳಾಗಿದೆ ಸಿ.ವಿ. ರಾಮನ್ ನಗರದಲ್ಲಿ?
ನನ್ನ ಪ್ರಕಾರ ಅಷ್ಟೇನು ಡೆವಲಪ್ಮೆಂಟ್ ಏನೂ ಆಗಿಲ್ಲ ಮೇಡಮ್, ಆನೆಸ್ಟ್ಲಿ. ಈಗ ಎಕ್ಸಾಂಪಲ್ CV ರಾಮನಗರಲ್ಲಿ ಈ ಬ್ರಿಡ್ಜ್ ಒಂದು ಹೊಡೆದಿದ್ದಾರೆ. Almost months together was suffering. ಏನು ಕಾರ್ ಓಡಂಗಿಲ್ಲ. ಸೊ ಯಾವಾಗ ಡೈವರ್ಟ್ ಮಾಡ್ಕೊಂಡು ಬರಬೇಕು? Because of their coming different, we got heavy congestion. I am seeing day by day traffic congestion become worst in nothing. ನಾವು ಪ್ರೆಸೆಂಟ್ ಪ್ರಿವೇಲಿಂಗ್ ಇದು ನೀರ್ದು ತುಂಬ ಮೋಸ. ಅದು ಏನು ಯಶನವರೇನು ಅಭಿವೃದ್ಧಿ ಏನು ಮಾಡಿಲ್ಲ, ಇನ್ನು ಗ್ರೇಟ್ ಪ್ಲಾನಿಂಗ್ ಏನು ಮಾಡಿಲ್ಲ. ಏನೋ ಮಾಡ್ತೀವಿ ಇವಾಗ, they giving not new initiative, software aerator ಮಾಡಬೇಕಂತ ಹೇಳ್ತಾರೆ. Because ಅದು ಮಾಡಂದ್ರೆ ಇವ್ರು ಟ್ಯಾಂಕರ್ಗಳು.
ಓಕೆ, ಇನ್ನು ಕೇಂದ್ರದಲ್ಲಿ ಯಾರು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ ನಿಮಗೆ?
ಕೇಂದ್ರ ನನ್ನ ಪ್ರಕಾರ ಒಂದು ಮಾತು ಏನಂದರೆ, when my good friend Mister Raghu Vijay ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಲಾಸ್ಟ್ ಟೈಮಲ್ಲಿ ಅವರು US done.
Central ಅಲ್ಲಿ ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನ ಅಂದರೆ ಮೋದಿಜಿ.
ಓಕೆ,
ಓಕೆ, because
ಇಷ್ಟು ವರ್ಷಗಳ ಕಾಲ ಕೂಡ ಫ್ರೀ ಯೋಜನೆಗಳು ಇರ್ಲಿಲ್ಲ, ಬೇಕಿತ್ತು ಅನ್ಸುತ್ತಾ ಫ್ರೀ?
ಖಂಡಿತ. ಇವಾಗ ನೋಡಿ, ಇವಾಗ GST is one of the very great initiative. ಆಮೇಲೆ ಡಿಜಿಟಲ್ ಇಂಡಿಯಾ ಬಂದಿದೆ, paperless office, so many thing that is giving. ಇವಾಗ ಗೌರ್ಮೆಂಟ್ ಸರ್ಕಾರ ಇದೆ ಸೆಂಟ್ರಲ್ಲಿ ಮಿಕ್ಕ ಜನಗೆ ಫೈ ಟು ಕಸ್ಟಮ್ಸ್, ಎಕ್ಸೈಸ್ ಯಾರು ಕೆಲಸನೇ ಇಲ್ಲ. Because so many thing e office ಬಂದಿದೆ. After post Covid brought lot of ತುಂಬ ಅಡೆಗೊಂಡಿದೆ.
ಓಕೆ, ಫ್ರೀ ಬೀಸ್ ಬೇಕಿತ್ತ? ಫ್ರೀ ಬೀಸ್ ಬೇಕಿತ್ತ ಕರ್ನಾಟಕದಲ್ಲಿ?
ನನ್ನ ಪ್ರಕಾರ ಕೊಡಬಾರ್ದು madam. You cannot make the people lazy ಆಗಬಾರ್ದು. ಇವಾಗ ಅದು ಮಾಡಿಬಿಟ್ಟು ಧರ್ಮಸ್ಥಳ ಎಲ್ಲ ಪಾಪ ಅವ್ರು ಬರಬೇಡ ಹೇಳ್ತಾರೆ, ಊಟನೇ ಇಲ್ಲ ಹೇಳ್ತಾರೆ. ಫ್ರೀ ಕೊಟ್ಟ ಅಂದರೆ ಅದು ನಾಶನೇ ಹೋಯ್ತು. ಒಂದು country become bankrupt because of the all ಎಲ್ಲ ಫ್ರೀ ಫ್ರೀ ಫ್ರೀ.
ಶ್ರೀಲಂಕಾ
ಇನ್ನೂ ಒಂದು ಕಂಟ್ರಿ ಸಮ್ವೇರ್, ಅದು ಒಂದು ಕಂಟ್ರಿ ಇತ್ತು ಇದು ಇನ್ನು ಯುರೋಪಲ್ಲಿ ಬಿಕಮ್ ಹಾಂ ಅಂದ್ರೆ ಆಗತ್ತೆ.
ಇಲ್ಲೂ ಹಂಗೆ ಆಗುತ್ತೆ.
ಫ್ರೀ ಕೊಟ್ಟ ಅಂದರೆ ಅವ್ರು ಏನಾಗುತ್ತೆ, ಕೆಲಸ ಮಾಡಲ್ಲ ಅಷ್ಟೇ. ಎಲ್ಲ ಫ್ರೀ ಬರುತ್ತೆ, ಫ್ರೀ ಬರುತ್ತೆ. ಎಲ್ಲಿ ಫ್ರೀ ಕೊಡ್ತಾರೆ ಮೇಡಮ್? ಯಾರು ಫ್ರೀ ಕೊಡ್ತಾರೆ? ವಿನಾಯಕ್ ಬಂದು ಅವ್ರೇನು ಫ್ರೀಯಾಗಿ ಕೊಡ್ತಾರಾ? Nobody, nothing in the world free. Free ಅಂದರೆ something is a sin, ಪಾಪ, ಕಳ್ಳತನ ಮಾಡೋದು ಹೇಳ್ತೀನಿ ನಾನು. This ರಘುನಾಥನ್.
ನಿಮ್ಮ ಹೆಸರು? ಯಾರು ಪ್ರಧಾನಿ ಆಗ್ಬೇಕು? ಮೋದಿ.
ಮೋದಿಜಿ.